ನಮ್ಮ ಎಲ್ಲರ ಉದ್ದೇಶ ಒಂದೇ ಇದೆ. ಅದು ಅಂತ ಹೇಳಿದರೆ, ಜಗತ್ತಿನಲ್ಲಿರ್ತಕ್ಕಂತಹ 200ಕ್ಕೂ ಹೆಚ್ಚು ರಾಷ್ಟ್ರಗಳ ಎಲ್ಲ ಜನರು ಕೂಡ ಸುಖ, ಶಾಂತಿ, ಸಮೃದ್ಧಿ, ಸಹಕಾರದ ಮನೋಭಾವ, ಸಹಬಾಳ್ವೆಯಿಂದ ಬದುಕಬೇಕು ಅನ್ನುವಂಥದ್ದು ನಮ್ಮ ಮೂಲ ಉದ್ದೇಶ. ಈ ವಿಚಾರದಲ್ಲಿ ನನಗನ್ಸೋ ಮಟ್ಟಿಗೆ ಯಾರದ್ದೂ ಕೂಡ ಯಾವ ತಕರಾರೂ ಇಲ್ಲ, ಇದಕ್ಕೆ ಯಾವುದೇ ಭಿನ್ನಾಭಿಪ್ರಾಯಗಳು ಇರೋಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ಜಾತಿ, ಮತ, ಪ್ರಾಂತ, ಭಾಷೆಗಳ ಯಾವ ಭೇದ ಭಾವವೂ ಇಲ್ಲದೇ ಎಲ್ಲ ಜಾತಿ ಜನಾಂಗದ ವ್ಯಕ್ತಿಗಳು ಕೂಡ, ಎಲ್ಲ ರಾಷ್ಟ್ರಗಳು ಕೂಡ ಸುಖವಾಗಿರಬೇಕು, ಶಾಂತಿಯಿಂದ ನೆಲೆಸಬೇಕು ಅನ್ನೋದೇ ಮೂಲ ಉದ್ದೇಶ ಇದು. ಹಾಗಾಗಿ ಇದು ಆಗಬೇಕು ಅಂತ ಆದರೆ ಅದಕ್ಕೆ Bharat ಇದಕ್ಕೆ ಆದರ್ಶವಾಗಿರಬೇಕು. Bharat ಆದರ್ಶವಾಗಿರಬೇಕು. ನಮ್ಮ ದೇಶದ ಒಳಗಡೆ ಇರತಕ್ಕಂತಹ ಎಲ್ಲ ರಾಜ್ಯಗಳ ಜನರೂ ಕೂಡ, ಎಲ್ಲ ಜಾತಿ ಮತಗಳ ಜನರೂ ಕೂಡ, ಎಲ್ಲ ರಾಜ್ಯಗಳ ವ್ಯಕ್ತಿಗಳೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಮನೋಭಾವ ಇರಬೇಕು. ಇದು ಮೂಲ ನಮ್ಮ ಉದ್ದೇಶ. ಮತ್ತು ಇದ್ರ ಜೊತೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಈ ಚಿಂತನೆ ಜಗತ್ತಿನ ಹಿತವನ್ನು ಬಯಸ್ತಕ್ಕಂಥ, ನಾವು ಕೃಣ್ವಂತೋ ವಿಶ್ವಮಾರ್ಯಂ ಅಂತ ಹೇಳ್ತೀವಿ. ಅದೇ ರೀತಿಯಾಗಿರ್ತಕ್ಕಂತಹ ಒಂದು ಜಗತ್ತಿನ ಹಿತವನ್ನು ಬಯಸ್ತಕ್ಕಂಥ ಸರ್ವೇ ಭವಂತು ಸುಖಿನಃ ಹೇಳ್ತೀವಿ. ಈ ವಿಚಾರವನ್ನು ಇಟ್ಕೊಂಡಿರ್ತಕ್ಕಂತಹ ವ್ಯಕ್ತಿಗಳು ಭಾರತದ ಎಲ್ಲ ಕ್ಷೇತ್ರಗಳ ತುಂಬ ಮೇಲ್ಮಟ್ಟದಲ್ಲಿ ತೀರ್ಮಾನ ತೆಗೆದುಕೊಳ್ತಕ್ಕಂತಹ ಜವಾಬ್ದಾರಿಯುತವಾಗಿರ್ತಕ್ಕಂತಹ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಕಾರ್ಯವನ್ನು ನಿರ್ವಹಣೆ ಮಾಡಿದ್ದೇ ಆದರೆ ಆಗ ಖಂಡಿತವಾಗಲೂ ಕೂಡ Bharat ಒಂದು ಸದೃಢವಾಗಿರ್ತಕ್ಕಂತಹ ಆದರ್ಶವಾಗಿರ್ತಕ್ಕಂಥ ರಾಷ್ಟ್ರವಾಗತ್ತೆ. ಅದರ ಮೂಲಕವಾಗಿ ಜಗತ್ತಿನ ಇನ್ನಿತರ ರಾಷ್ಟ್ರಗಳು ಕೂಡ ಹೀಗೆ ನಾವು ಭಾರತದಂತೆ ಆಗಬಹುದು ಅನ್ನತಕ್ಕಂಥ ಮನೋಭಾವ ಅವರಲ್ಲೂ ರೂಪುಗೊಳ್ಳುತ್ತೆ. ನಾವು ಕೂಡ ಪರಸ್ಪರ ಸಹಕಾರದ ಮನೋಭಾವದಿಂದ ಜಗತ್ತಿನ ಹಿತವನ್ನು, ಜಗತ್ತಿನ ಉದ್ಧಾರವನ್ನು ಮಾಡೋದಕ್ಕೆ ನಾವು ಎಲ್ಲರೂ ಕೂಡ ಪ್ರಯತ್ನ ಮಾಡ್ಬೋದು. ಹಾಗಾದರೆ ಈ ಭಾರತದ ಒಂದೊಂದು ಕ್ಷೇತ್ರ ಯಾವುದು, ಹೇಗೆ ಇದಕ್ಕೆ ಸಂಬಂಧಪಟ್ಟಂತೆ ಭಾರತದ ಇದರಲ್ಲಿ ಆಗಬೇಕು ಅನ್ನೋದಾದರೆ ಒಂದೊಂದು ಕ್ಷೇತ್ರ, ಅದು ರಾಜಕೀಯ ಕ್ಷೇತ್ರನೇ ಇರಬಹುದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, Arthashastra ಇರ್ಬೋದು, ಭಾಷಾಶಾಸ್ತ್ರ ಇರ್ಬೋದು, ಖಗೋಳಶಾಸ್ತ್ರ ಇರ್ಬೋದು. ನೀವು ಯಾವುದೇ ವಿಷಯದ ಜ್ಞಾನದ ವಿಷಯ ತೆಗೆದುಕೊಳ್ಳಿ, ಎಲ್ಲದರಲ್ಲೂ ಕೂಡ ನಮ್ಮ ದೃಷ್ಟಿಕೋನ ಹೇಗಿರಬೇಕು ಅಂದರೆ ಈ ವಿಷಯದಿಂದ ನಮ್ಮ ಕುಟುಂಬ, ಸಮಾಜ, ರಾಷ್ಟ್ರ, ಜಗತ್ತು, ಪ್ರಕೃತಿಗೆ ಪೂರಕವಾಗಿದೆಯಾ, ಎಲ್ಲ ವಿಷಯಗಳು ಇದಕ್ಕೆ ಪೂರಕವಾಗಿರ್ತಕ್ಕಂಥ ರೀತಿಯಲ್ಲಿ ಯೋಚನೆ ಮಾಡಬಲ್ಲಂಥ ವ್ಯಕ್ತಿಗಳು ಅಲ್ಲಿಗೆ ಬರಬೇಕು.
ಅಲ್ಲಿ ಇದ್ದರೆ ಸಾಧ್ಯವಾಗತ್ತೆ. ಇದನ್ನು ಈ ರೀತಿ ವ್ಯಕ್ತಿಗಳು ಬರಬೇಕು ಅಂದರೆ ಎಲ್ಲಿಂದ ಬರೋಕ್ಕೆ ಸಾಧ್ಯ? ಇದ್ರಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪಾತ್ರ ನನಗನ್ಸುವಂಥದ್ದು ಎರಡು. ಒಂದು ಕುಟುಂಬ, ಎರಡನೇದು ಶಾಲೆ. ಕುಟುಂಬ ಯಾಕೆ ಅಂತ ಹೇಳಿದರೆ, ಅತ್ಯಂತ ಶ್ರದ್ಧಾಪೂರ್ಣವಾಗಿರ್ತಕ್ಕಂಥ ಈ ನೆಲ, ಜಲ, ಈ ಸಂಸ್ಕೃತಿ, ರಾಷ್ಟ್ರದ ಬಗ್ಗೆ ಪ್ರೀತಿ, ಪ್ರೇಮ, ಗುರು ಹಿರಿಯರ ಬಗ್ಗೆ ನಂಬಿಕೆ, ಶ್ರದ್ಧೆ, ಇದನ್ನೆಲ್ಲ ಬೆಳೆಸ್ತಕ್ಕಂಥದ್ದು ಕುಟುಂಬದ ಪಾತ್ರ ಅತ್ಯಂತ ಮಹತ್ವವಾಗಿರ್ತಕ್ಕಂಥದ್ದು. ಒಂದು ಅಧಿಶೀಲ ಶಿಕ್ಷಣದ ಭಾಗ ನಿಜಕ್ಕೂ ಕುಟುಂಬದ ಪಾತ್ರ ಅತ್ಯಂತ ಮಹತ್ವದಿದೆ. ತಂದೆ ತಾಯಿಗಳೇ ಇದ್ರ ಪಾತ್ರವನ್ನು, ಮನೆಯಲ್ಲಿರ್ತಕ್ಕಂಥ ಅಜ್ಜ ಅಜ್ಜಿಯಂದರು ಇವರು ಈ ಪಾತ್ರವನ್ನು ವಹಿಸಬೇಕಾಗಿದೆ. ಎರಡನೇ ಭಾಗ, ಈ ಅನೇಕ ವಿಷಯಗಳಿದೆ. ಪ್ರತಿಯೊಬ್ಬ ವ್ಯಕ್ತಿನಲ್ಲಿ ಇರತಕ್ಕಂತಹ ಪ್ರತಿಭೆಗಳು ಏನಿದೆಯೋ, ಅವನಲ್ಲಿ ಜ್ಞಾನ ಏನಿದೆಯೋ ಅದು ಹೊರಗೆ ಬರಬೇಕಾಗಿದೆ. ಪರಮಾತ್ಮ ಭಾರತೀಯ ವಿಚಾರಕ್ಕೂ ಪಾಶ್ಚಿಮಾತ್ಯರ ವಿಚಾರಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ಪಾಶ್ಚಿಮಾತ್ಯರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅವನೊಬ್ಬ ಮನುಷ್ಯ ಒಂದು ಮಣ್ಣಿನ ಮುದ್ದೆ ಇದ್ದ ಹಾಗೆ, ಅವನು ಯಾವ ಆಕಾರ ಕೊಟ್ಟರೂ ಕೂಡ ಯಾವುದನ್ನು ಬೇಕಾದ್ರೂ ನಾವು ಮಾಡಬಹುದು ಅನ್ನುವಂಥದ್ದು ಅವರ ಪಾಶ್ಚಾತ್ಯ ಚಿಂತನೆ ಇದೆ. ಆದರೆ ಭಾರತೀಯ ಚಿಂತನೆ ಆ ರೀತಿ ಇಲ್ಲ. ನಾವು ಹೇಗೆ ಉದಾಹರಣೆಗೆ ಒಂದು ಆಲದ ಮರದ ಬೀಜ ಏನಿದೆಯೋ ಆ ಬೀಜದಲ್ಲಿ ಮುಂದೆ ವೃಕ್ಷವಾಗಿ ಬೆಳೆಯುವಂತಹ ಎಲ್ಲ ಲಕ್ಷಣಗಳು ಕೂಡ ಆ ಬೀಜದಲ್ಲೇ ಇದೆ. ಹಾಗಾಗಿ ನಾವು ಮಾಡಬಹುದಾಗಿರ್ತಕ್ಕಂತಹ ಕಾರ್ಯ ಏನು ಅಂತಂದರೆ, ಆ ಬೀಜವನ್ನು ಸರಿಯಾದಂಥ ಸ್ಥಳದಲ್ಲಿ ಹಾಕಿ ಅದಕ್ಕೆ ಬೇಕಾಗಿರ್ತಕ್ಕಂಥ ನೀರು, ಗೊಬ್ಬರ, ವಾತಾವರಣ ಇದನ್ನು ಕೊಡೋದಷ್ಟೇ. ಅಷ್ಟು ಕೆಲಸ ಮಾಡಿದರೆ ಅದು ಅದ್ರ ಒಳಗಡೆ ಇರತಕ್ಕಂತಹ ಒಂದು ಶಕ್ತಿ ತಾನೇ ತಾನಾಗಿ ವಿಕಾಸವನ್ನು ಹೊಂದತ್ತೆ. ಇಲ್ಲೂ ಅಷ್ಟೇ, ಭಗವಂತ ಪ್ರತಿ ಒಬ್ಬ ವ್ಯಕ್ತಿನಲ್ಲೂ ಕೂಡ ಒಂದು ಪ್ರತಿಭೆಯನ್ನು, ಜ್ಞಾನವನ್ನು ಇಟ್ಟಿದ್ದಾನೆ. ನಾವು ಶಾಲಾ ಶಿಕ್ಷಕರು ಇಲ್ಲಿರ್ತಕ್ಕಂಥ ಈ ಮಗುವಿನಲ್ಲಿರ್ತಕ್ಕಂಥ ಪ್ರತಿಭೆಯನ್ನು, ಜ್ಞಾನವನ್ನು ಪ್ರಾರಂಭದಲ್ಲೇ ಕಂಡುಕೊಂಡು ಅದರಲ್ಲಿ ಅದರ ವಿಕಾಸಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ಶಾಲೆಯಲ್ಲಿ ಕೊಡಬೇಕು. ಮತ್ತು ಅದಕ್ಕೆ ಒಬ್ಬ ಮಾರ್ಗದರ್ಶಕರಾಗಿ ಶಾಲೆಯಲ್ಲಿ ಒಬ್ಬ ಶಿಕ್ಷಕ ಅದು ನಿಂತ್ಕೊಳ್ಬೇಕು. ಪ್ರತಿಯೊಬ್ಬ ವ್ಯಕ್ತಿನಲ್ಲೂ ಒಂದು ನಿರ್ದಿಷ್ಟ ಸಾಮರ್ಥ್ಯ ಇದೆ. ಆ ಸಾಮರ್ಥ್ಯ ಮುಟ್ಟುವ ಹಾಗೆ ಆಗಬೇಕು, ಬೆಳೆಸೋ ಹಾಗೆ ಆಗಬೇಕು. ಸಮಾಜಕ್ಕೆ, ಕುಟುಂಬಕ್ಕೆ, ಸಮಾಜಕ್ಕೆ, ರಾಷ್ಟ್ರಕ್ಕೆ ಅದು ಸದುಪಯೋಗ ಆಗೋ ಹಾಗೆ ಮಾಡುವಂಥದ್ದೇ ಈ ಒಬ್ಬ ಶಿಕ್ಷಕನ ಕರ್ತವ್ಯ. ಅದು ಶಾಲೆಯ ಮೂಲಕ ಆಗಬೇಕಾಗಿದೆ. ಶಾಲೆಯ ಮೂಲಕ ಆಗಬೇಕು ಅಂದರೆ ಒಂದು ಶಾಲೆಯ ಆಡಳಿತ ಸಮಿತಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸದಸ್ಯನ ಒಂದು ಯೋಚನೆ, ಯೋಜನೆ, ಉದ್ದೇಶ ಈ ರೀತಿಯ ಇರಲೇಬೇಕು. ನಮ್ಮ ಶಾಲೆಯ ಉದ್ದೇಶ ನಾವು ವ್ಯಕ್ತಿ ನಿರ್ಮಾಣದ ಕೆಲಸ, ಒಬ್ಬ ವ್ಯಕ್ತಿಯನ್ನು ಸರ್ವಾಂಗೀಣ ವಿಕಾಸವನ್ನು ಮಾಡಬೇಕು, ಅವನಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂಥ ಪ್ರತಿಭೆಗಳನ್ನು ಅರಳೋ ಹಾಗೆ ಮಾಡಿ ಆ ಅರಳತಕ್ಕಂಥ ಪ್ರತಿಭೆಯಿಂದ ಕುಟುಂಬ, ಸಮಾಜ, ರಾಷ್ಟ್ರದ ಹಿತ ಆಗಬೇಕು, ತನ್ಮೂಲಕವಾಗಿ ಇಡೀ ಜಗತ್ತಿನ ಹಿತ ಆಗಬೇಕು ಅನ್ನುವಂಥದ್ದೇ ಮೂಲ ಉದ್ದೇಶ ಇರ್ತಕ್ಕಂಥದ್ದು. ಹಾಗಾಗಿ ಶಾಲೆ ಅತ್ಯಂತ ಜವಾಬ್ದಾರಿಯುತ ಸ್ಥಾನದಲ್ಲಿ ಹೇಗೆ ಮಾಡೋಕ್ಕೆ ಸಾಧ್ಯ ಇದನ್ನು? ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ತುಂಬ ತುಂಬ ಅನುಭವ ಇರತಕ್ಕಂಥ ಶಿಕ್ಷಕರು ಬೇಕಾಗಿದ್ದಾರೆ. ಇದಕ್ಕೋಸ್ಕರ ಈ ಮಕ್ಕಳ ಮನೋವೈಜ್ಞಾನಿಕ ಒಂದು ಮನೋಭಾವವನ್ನು ಅರ್ಥ ಮಾಡ್ಕೊಳ್ತಕ್ಕಂತಹ ವೈಜ್ಞಾನಿಕ ಚಿಂತನೆ ಇರತಕ್ಕಂಥ ಶಿಕ್ಷಕರು ಬೇಕಾಗಿದ್ದಾರೆ. ಅವರ ಮೂಲಕವಾಗಿ ಪ್ರಾರಂಭದಲ್ಲೇ ಒಂದು 3 ವರ್ಷ 6 ವರ್ಷದ ಒಳಗಡೆ ಅವರ ಮಕ್ಕಳಲ್ಲಿ ಯಾವ ಯಾವ ಗುಣಗಳು ಇದೆ ಅಂತ ಕಂಡುಕೊಳ್ಳೋಕೆ ಸಾಧ್ಯ ಇದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣವನ್ನು ನಮ್ಮ ಶಿಕ್ಷಣ ಪದ್ಧತಿಯಲ್ಲಿ ಕೊಟ್ಕೊಂಡು ಮಕ್ಕಳು ಪ್ರಾರಂಭದಲ್ಲೇ ಉತ್ತಮವಾದ ಒಂದು ಶಿಕ್ಷಣ ಕೊಡೋದಾದರೆ ಖಂಡಿತವಾಗಲೂ ಕೂಡ ನಾವು ಒಂದು ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯ. ಮತ್ತು ಬೇರೆ ಎಲ್ಲ ಕ್ಷೇತ್ರಗಳಿಗಿಂತ ಶಿಕ್ಷಣ ಕ್ಷೇತ್ರ ಅತ್ಯಂತ ಪ್ರಮುಖ. ಯಾಕೆ ಅಂದರೆ ಯಾವುದೇ ಕ್ಷೇತ್ರದ ಯಾವುದೇ ಪ್ರಸಿದ್ಧ ವ್ಯಕ್ತಿ ಅವನು ಶಾಲೆಯ ಮುಖಾಂತರವೇ ವಿಕಾಸ ಆಗಿರೋದು. ಮುಂದೆ ಬರುವಂತಹ ಎಲ್ಲ ವ್ಯಕ್ತಿಗಳು ಕೂಡ ಶಾಲೆಯ ಮುಖಾಂತರವಾಗಿಯೇ ಅವರು ವಿಕಸನ ಹೊಂದಿ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೆ. ಹಾಗಾಗಿ ಯಾವ ಕ್ಷೇತ್ರಕ್ಕೆ ಯಾರನ್ನು ಕಳಿಸಬೇಕು, ಆ ಕ್ಷೇತ್ರದಲ್ಲಿ ಏನು ಕಾರ್ಯವನ್ನು ಮಾಡಬೇಕು ಅನ್ನತಕ್ಕಂಥ ದೃಷ್ಟಿಕೋನವನ್ನು ಕೊಡ್ತಕ್ಕಂಥ ಒಂದು ಅತಿ ದೊಡ್ಡ ಜವಾಬ್ದಾರಿ ಒಬ್ಬ ಶಾಲೆಯ ಮುಖ್ಯೋಪಾಧ್ಯಾಯನ ಮೇಲೆ, ಅಲ್ಲಿರ್ತಕ್ಕಂತಹ ಗುರೂಜಿ ಮಾತಾಜಿಯವರ ಮೇಲೆ ಅತ್ಯಂತ ಹೆಚ್ಚಿನ ಜವಾಬ್ದಾರಿ ಇದೆ ಅನ್ನತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ ಇದೆ. ಇದನ್ನು ಇಡೀ ಪ್ರತಿಯೊಂದು ಶಾಲೆನೂ ಕೂಡ, ಇಡೀ ನಮ್ಮ ದೇಶದಲ್ಲಿರ್ತಕ್ಕಂತಹ ಎಲ್ಲ ಶಾಲೆಗಳು ಕೂಡ ಈ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಮಾಡಿದ್ದೇ ಆದರೆ ಖಂಡಿತವಾಗಲೂ ಕೂಡ ನಾವು ಮುಂದಿನ ಬರುವಂತಹ ದಿನಗಳಲ್ಲಿ ಹಿಂದೆ ಏನಿದ್ರು ನಾವು ಋಷಿಮುನಿಗಳು ಅಂತ ಹೇಳ್ತಾ ಇದ್ವಿ, ಅಂತಹ ಒಂದೊಂದು ಕ್ಷೇತ್ರದಲ್ಲೂ ಕೂಡ ಋಷಿಮುನಿಗಳನ್ನು ನಾವು ತಯಾರು ಮಾಡಿ ಇಡೀ ಜಗತ್ತಿನ ಹಿತವನ್ನು ಮಾಡ್ಬೋದು. ಅದರ ಮೂಲಕವಾಗಿ ಒಂದು ಸಹಬಾಳುಯುತವಾಗಿರ್ತಕ್ಕಂಥ, ಅತ್ಯಂತ ಸಹಕಾರಯುಕ್ತವಾಗಿರ್ತಕ್ಕಂತಹ, ಸಮೃದ್ಧವಾಗಿರ್ತಕ್ಕಂತಹ ಒಂದು ಭಾರತವನ್ನು ಕಟ್ಟೋದಕ್ಕೆ ಸಾಧ್ಯ ಇದೆ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ.